ಅದೇ ಕಣೆ ಭಾಗ್ಯಮ್ಮ, ಆ ಗೌರಮ್ಮ ಏನೋ ನೆಕ್ಲೆಸ್ ಏನೋ ತಂದ್ಲಂತೆ ನಿನ್ನೆ ಸಹ. ಹಾ, ನೋಡ್ದೆ ನೀನ್ ಅದ್ನ? ಏನಮ್ಮ ತಂದ್ಲಂತೆ. ಹಾ, ನನಗೆಲ್ಲ ತೋರ್ಸಿಲ್ಲ ಅವಳು, ನೋಡಕ್ಕಿ ತೋರ್ಸಿಲ್ಲ, ಬಡ್ಕೊಂಡಿಲ್ಲ. ತೋರ್ಸಿದ್ರೆ ಹೊಟ್ಟೆ ಹೊತ್ತು ಬಿಡಲ್ಲ ಲಸ್ಮಕ್ಕ, ತರ್ಲಿ ಅವಳು. ಹಾ, ನಮ್ಗೆ ಏನಾಗ್ಬೇಕಾಗೈತಿ, ದುಡ್ಡು ಇಕ್ಕೊಂಡಳಮ್ಮ ಮಸ್ತಾಗಿ, ಅದಕ್ಕೆ ತಂದೆ ಅವಳೆ. ಹಾ, ತರ್ಲಿ ಬಿಡು, ಏನಾಗ್ಬೇಕಾಗೈತಿ ಅದರಿಂದ. ಹಾ, ಭಾರಿ ಇದ್ದಾಳೆ ಅಲ್ವೇನಿ ಭಾಗ್ಯಮ್ಮ ಅವಳು. ಹಾ, ಚೆನ್ನಾಗಿ ಮಾತಾಡಿ ಯಾಮಾರ್ಸ್ಬಿಡ್ತಾಳೆ ಗಂಡನ್ನ. ಹಾ, ಒಳ್ಳೆ ಮಾತ್ನಾಗೇನೆ ದುಡ್ಡು ಇಸ್ಕೊಂಡು ನೋಡ್ದ ಹೆಂಗ್ ನೆಕ್ಲೆಸ್ ತಕೊಂಬಂದವಳೆ. ಹಾ, ಅವಳಂಗೆ ನಮಗೆ ಮಾತಾಡಕ್ ಬರಲ್ಲಮ್ಮ. ಹಾ, ನಯ ನಾಜುಕಾಗಿ. ಹ್ಞೂ, ಮತ್ತೀಗ ಏನಾನ ಕೆಲಸ ಆಗ್ಬೇಕು ಅಂತಂದ್ರೆ ಬೆಣ್ಣೆ ಕೂದಲು ತೆಗ್ದಂಗ್ ಮಾತಾಡ್ತಾಳೆ ಗೌರಮ್ಮ. ಗಂಡನ್ ತಗೆ ಆಗ್ಲಿ, ಅತ್ತೆ ತಗೆ ಆಗ್ಲಿ, ಅಥವಾ ಬ್ಯಾರೆ ತಗೆ ಆಗ್ಲಿ ಹೇಳು. ಹ್ಮ್, ಯಾರ ತಗನ ಸಾಲ ಪಾಲ ಇಸ್ಕೋಬೇಕು ಅಂತಂದ್ರು ಅಷ್ಟೇನೆ, ಯಾಕ ಯಾಕ ಅಂತ ಬತ್ತಾಳ ಹಂಗೇನಿ. ಹ್ಮ್, ಹಂಗೇನೆ ಅವಳು ಮಾತಾಡ್ಸೋದ್ ನೋಡಿರಂಗೇನೆ ಮೈಯೆಲ್ಲ ಉರಿತೈತಿ, ಹಂಗ್ ಮಾತಾಡ್ತಾಳ ಹಂಗೇನಿ. ಹ್ಮ್, ಯಾತನ ಬೇಕು ಅಂತಂದ್ರೆ ಮಾತ್ರನೇ ಅವಳು ನಮ್ ತಗ ಬರೋದು, ಇಲ್ದಿದ್ದೆ ಬರೋದೇ ಇಲ್ಲ. ಮಾತು ಆಡ್ಸಲ್ಲ ಕಂಡ್ರು ಹಿಂಗ್ ಮಕ ತಿರ್ಸ್ಕೊಂಡು ಹೋಗ್ತಾಳೆ, ಏನೋ ನೋಡ್ಲೇ ಇಲ್ವೇನೋ ಅಮ್ಮಂಗೆ ಹಿಂಗ್ ಹೋಗ್ತಾಳೆ. ಹಾ, ಯಾತನ ಬೇಕಾದಾಗ ಯಾಕ ಲಸ್ಮಕ್ಕಯ್ಯ ಅಂತ ಬರ್ತಾಳೆ ಹಂಗೇನಿ. ನನ್ಗಂತೂ ಸಿಟ್ಟೆಲ್ಲ ಬರುತ್ತೆ ಅವಳು ಮಾತಾಡ್ಸೋದ್ ನೋಡಿರಿ. ಅವಳು ಯಾತನ ಲಾಭ ಇಲ್ದಿದ್ರೆ ಯಾರನ್ನು ಮಾತಾಡ್ಸಕ್ ಹೋಗಲ್ಲ, ಸುಮ್ಮನೆ ಹೋಗ್ಬಿಡ್ತಾಳೆ. ಯಾರು ಬ್ಯಾಡ್ವೇನೆ ಬ್ಯಾಡ್ವೇನೋ ಬೇಕಿಲ್ವೇನೋ ಯಾರನು ಅಮ್ಮಂಗೆ. ಹಾ, ಯಾತನ ಬೇಕಾದ ಮಾತ್ರ ಎಲ್ಲಾರನ್ನು ಮಾತಾಡ್ಸ್ಕೊಂಡ್ ಬರ್ತಾಳೆ. ಹಿಂಗೆ ಮಾತಾಡ್ತಾಳೆ ಏನಪ್ಪ ಗೌರಮ್ಮ, ಒಳ್ಳೆಯವಳು ಏನಪ್ಪ ಅಂತ ಅನ್ಕೋಬೇಕು ಯಾರನ್ನ ವಾಸುಬ್ರಾದ್ರೆ. ಹಾ, ಹಂಗ್ ಮಾತಾಡ್ತಾಳೆ. ನಿನ್ನೆ ಸಹ ಕಾಯಿ ಸುಲಿಯಕ್ಕೆ ಮುಚ್ಚಿಲ್ಲ ಅಂತ ಹೇಳಿ ಮುಚ್ಚ್ ಕೇಳಕ್ ಬಂದ್ಲು. ಹ್ಮ್, ನಮ್ಮ ಅಯ್ಯಪ್ಪ ಮಾಡಿಸ್ಕೊಂಬ ಅಂತಂದ್ರೆ ಮಾಡಿಸ್ಕೊಂಡೆ ಬರಲ್ಲ ಕಣ ಭಾಗ್ಯಕಯ್ಯ, ಆ ಅದು ಇಡೀ ಮುರ್ದೋಗೈತಿ, ಅದಕ್ಕೆ ಸುಲಿಯಕ್ ಬರಲ್ಲ, ನಿನ್ ಮುಚ್ಚಿದ್ರೆ ಕೊಡು, ಸುಲ್ದು ತಂದ್ಕೊಡ್ತೀನಿ ಅಂತ ನಾ ಇಸ್ಕೊಂಡೋದ್ಲು ಮಚ್ಚ ನೆನ್ನೆ ಸಹ. ನೋಡು ಇನ್ನೂ ತಂದ್ಕೊಟ್ಟಿಲ್ಲ. ಹಾ, ಹಂಗೇನೆ ಇಸ್ಕೊಂಡ್ ಹೋಗ್ಬೇಕಾರೆ ಬಂಗಾಳಿ ಮಾತಾಡ್ತಾಳೆ, ತಂದ್ಕೊಡ್ಬೇಕು ಅಂಬೋದು ಮಾತ್ರನ ಗೊತ್ತಾಗಲ್ಲ ಅವಳಿಗೆ. ಹಾ, ಯಾಕೆ ಕೊಡಕ್ ಹೋದೆ ನೀನ್? ಸುಮ್ನೆ ಇಲ್ಲ ಅನ್ಬೇಕು ಬೇಡ್ವೋ? ಹಾ, ನಾನು ಇಲ್ಲ ಅಂತಿದ್ದೆ, ಆದ್ರೆ ನಾನು ಆವಾಗ್ಲೇ ಕಾಯಿ ಸುಲ್ಕೊಂತಿದ್ದೆ ಮಚ್ನಾಗಿ. ಹಾ, ನಮ್ದು ಹೊಸ ಮಚ್ಚಲ್ಲ, ನಾನೇ ಸುಲ್ಕೊಂತೀನಿ. ನಮ್ಮ ಅಯ್ಯಪ್ಪ ಇಲ್ದೇ ಇದ್ದಾಗ ನಾನು ಸುಲ್ಕೊಂತಿದ್ದೆ, ಆವಾಗ್ಲೇ ಬಂದ್ಲು ಅವಳೇನು ಮಚ್ ಕೊಡು ಅಂತಾನೆ. ಹಾ, ಮತ್ತೆ ಯಾವಾಗ ಇನ್ನೇ ಹೆಂಗಿಲ್ಲ ಅಂಬನ, ಇದ್ದು ಕೊಟ್ಟು ಕೊಡಲ್ಲ ಅಂತಾರೆ ಅಂತಾನ ಕೊಟ್ಟೆ. ಇನ್ನೇನ್ ಮಾಡೋಣ, ತಂದು ಕೊಡ್ತೀನಿ ಅಂತ ಹೇಳಿದ್ಲಲ್ಲ, ಅದಕ್ಕೆ ಕೊಟ್ಟೆ. ಆದ್ರೆ ಇನ್ನು ತಂದು ಕೊಡ್ಲೇಬಾರ್ದೆ. ಹಾ, ಇರು, ಇನ್ನೊಂದ್ಸಲ ಏನಾನ ಬರ್ಲಿ, ಮಚ್ ಕೊಡು, ಅದನ್ ಕೊಡು, ಇದನ್ ಕೊಡು ಅಂತಾನ. ಹಾ, ಕೊಡೋದಿಲ್ಲ, ಇಲ್ಲ ಹೋಗಮ್ಮ ಅಂತ ಕಳಿಸ್ತೀನಿ. ಕೊಡ್ಬೇಕಣಿ. ಅಯ್ಯೋ, ಕಾಯಿ ಸುಲಿಯಕಂತ ತಕೊಂಡೋಗಿ ಆ ಸೌದೆ ಕತ್ರಸಕ್ಕೆ, ಅದನ್ ಕತ್ರಸಕ್ಕೆ, ಕಳ್ಳೆ ಕತ್ರಸಕ್ಕೆ ಅಂತ ಹೇಳಿ ಆ ತಾಂಡ್ ಹೋಗ್ತಾಳ ಅವಳು. ಹಾ, ಹೊಲ್ದಕ್ ಪಲ್ದಕ್ಕಿ. ಹಾ, ಯಾಕೆ ಕೊಡ್ತೀಯ ಅವಳಿಗೆ? ಕೊಡಕ್ ಹೋಗ್ಬೇಡ. ಹಾ, ಹ್ಮ್, ಅವಳ ತಗ ಮಾತ್ರ ನಾ ಒಂದೀಟ್ ಉದ್ರಲ್ಲ ಕೈಯಾಗೊಳ್ದು ಜಿಪ್ಪಣಿ. ಹಾ, 1 ರೂಪಾಯಿ ಕಳ್ಕಮಕ್ಕನು ಹಿಂದು ಮುಂದೆ ನೋಡ್ತಾಳೆ, ಬೇರೆ ತಗ ಮಾತ್ರ ನಾ ಇಸ್ಕೊಂಡು ಹೋಗ್ತಾಳೆ ಎಲ್ಲಾನು ಬೇಕಾದ್ದೆಲ್ಲಾನು. ಹಾ, ಬಗೆಕಯ್ಯ ಬಗೆಕಯ್ಯ, ತಕ ನಿಮ್ಮ ಮಚ್ಚ. ಹ್ಞೂ, ನೆನ್ನೆ ಇಸ್ಕೊಂಡು ಹೋದಾಳು, ತಂದು ಕೊಡಕ್ ಆಗ್ಲಿಲ್ಲ, ಅದಕ್ಕೆ ಇವತ್ತು ತಾಂಬತ್ತಾ ಇದೀನಿ. ಬೈಕೆ ಬೇಡ ಹಂಗ, ಕೊಡ್ಲಿಲ್ಲ ಅಂತಾನ. ಏ ಇಲ್ಲಮ್ಮ, ನಾನು ಯಾಕೆ ಬೈಕೆ ಮನ ಗೌರಮ್ಮ ನಿನ್ನ? ಹಾ, ಬಿಡು, ನಾಳೆ ಕೊಟ್ಟಿದ್ರು ಆಗದಮ್ಮ, ನಾನೇನ್ ಬೈಕೆ ಅಂತಿರ್ಲಿಲ್ಲ. ಹಾ, ನಮ್ಗೇನು ಯಾತಕ್ಕೂ ಬೇಕಾಗಿರ್ಲಿಲ್ಲ ಮಚ್ಚೇನು, ಕೊಟ್ಟಿದ್ರೆ ಆಗದ್ ನಿಧಾನಕ್ಕೇನೆ.
ಏ ಇಲ್ಲ ತಾಳಕ್ಕ, ನಮ್ಗಿನ್ನೇನ್ ಯಾತ್ಕು ಬ್ಯಾಡ. ನೆನ್ನೆ ಸಹ ಯಾರೋ ಇವರು ನಮ್ಮಯ್ಯಪ್ಪರ ತಂಗಿ ಬಂದಿತ್ತು, ಅದಕ್ಕೇನೆ ನಮ್ಮಯ್ಯಪ್ಪ ಒಂದು ಇದು ಬಾಯ್ಲರ್ ಕೋಳಿನೂ ಒಂದು ಫಾರಂ ಕೋಳಿ ತಂದಿತ್ತು, ಕಬಾಬ್ ಮಾಡಿದ್ದೆ. ಇನ್ನೊಂದಿಟ್ಟು ಇರ್ಸಿದ್ದೆ, ತಿರ್ಗಾ ಇವಾಗ ಕಬಾಬ್ ಮಾಡಿದ್ದೆ, ಅದಕ್ಕೇನೆ ನಿನ್ಗೊಂದೆರಡು ಕೊಟ್ಟೋಗೋಣ ಅಂತಾನ ತಂದಿದ್ದೀನಿ. ಹಾ, ತಕ ತಿನ್ನು ಲಸ್ಮಕ್ಕಯ್ಯ, ತಕೊಳ್ರಿ ತಿನ್ರಿ ಇಬ್ರು. ಹಾ. ಅಯ್ಯೋ ಗೌರಮ್ಮ ಎಷ್ಟು ಒಳ್ಳೆಯವಳಲ್ಲೇನೆ ಭಾಗ್ಯಮ್ಮ. ಹಾ, ಮನೆಗೆ ಏನ್ ಮಾಡಿರನು ಯಾರ್ಗಾನ ಕೊಡ್ದಿಲ್ಲದು ತಿಂಬದೇ ಇಲ್ಲ ಅವಳು. ನೋಡು ಕಬಾಬ್ ತಗೊಂಬಂದಾಳೆ, ನೀನ್ ಮಚ್ಕೊಟ್ಟಿದ್ಯಾ ಅಂತಾನ ಅಲ್ವೇನೆ ಭಾಗ್ಯಮ್ಮ? ಹ್ಞೂ ಕಣೆ ಲಸ್ಮಕ್ಕ, ಅಯ್ಯೋ ನಮ್ ಗೌರಮ್ಮನಂತಾರು ನಮ್ಮೂರಾಗೆ ಹಾ ನೂರಕ್ಕೊಬ್ರು. ಹಾ. ಆಹಾ, ಕಬಾಬ್ ಕೊಡ್ತಿದ್ದಂಗೆನೆ ಲಸ್ಮತ್ತೇನು ಭಾಗ್ಯತ್ತೇನು ಆ ಗೌರಕ್ಕ ಇನ್ನ ಹೊಗಳ್ತಾ ಇದಾರೆ. ಅವಾಗ್ಲೇ ನೋಡಿರಿ ಬೈಕೆಂತ ಇದ್ರು. ಇರು, ಸರಿಯಾಗಿ ಮಾಡ್ತೀನಿ ಇವರಿಬ್ರಿಗೂ. ಕಬಾಬ್ ಇನ್ ಯಾಕೆ ತರಕ್ ಹೋದೆ ಗೌರಮ್ಮ? ಹೇ, ಅವನ ಇಲ್ಗಾನ ಇಟ್ಕೊಂಡ್ ಬಂದಿದ್ಯಮ್ಮ. ಅಯ್ಯೋ ತಿನ್ ಭಾಗ್ಯಕ್ಕಯ್ಯ, ಲಸ್ಮಕ್ಕೈಗೆ ಒಂದೆರಡು ಕೊಟ್ಟು ನೀನೊಂದೆರಡು ತಿನ್ನು. ಹಾ, ನಾವು ಯಾಕನ ಬತ್ತಿರ್ತೀವಿ, ಯಾಕನ ಇಸ್ಕೊಂಡು ಹೋಗ್ತಿರ್ತೀವಿ. ಹಾ, ಚೆನ್ನಾಗಿರ್ಬೇಕು ಅಂತ ನನ್ನ ಆಸೆ ಅಷ್ಟೇನೆ. ಹಾ, ನಾನು ನೆಕ್ಲೆಸ್ ಮಾಡಿಸ್ತೆ ಒಂದ. ಹಾ, ನೀನು ತುಂಬಾ ಬುದ್ಧಿವಂತೆ ಕಣೆ ಗೌರಮ್ಮ, ಅದಕ್ಕೇನೆ ಹಾ ದುಡ್ಡೆಲ್ಲ ಕುಡಿಕೊಂಡು ಅಚ್ಚುಕಟ್ಟಾಗೆ ಗಂಡ ಹೆಂಡತಿ ಇಬ್ರು ಚೆನ್ನಾಗಿದ್ದೀರಾ, ನೆಕ್ಲೆಸ ಮಾಡಿಸ್ಕೊಂಡಿದ್ದೀರಾ ದುಡ್ಡು ಕುಡಿಕೊಂಡು. ಹಾ, ನಮ್ದು ಐತಿ, ನಮ್ದು ಏನ್ ಹಣೆ ಬರನೋ ಏನೋ. ಹಾ, ಇನ್ನು ಎಷ್ಟು ವರ್ಷ ಬೇಕೋ ಏನೋ ನೆಕ್ಲೆಸ್ ಪಕ್ಲೆಸ್ ಹಾಕಿ ಮಕ್ಕಿ. ಹಾ. ಗೌರಕ್ಕಯ್ಯ, ಗೌರಕ್ಕಯ್ಯ, ನೀನು ಯಾರ್ ತಗನ ಏನಾನ ಕೆಲಸ ಆಗ್ಬೇಕು ಅಂತಂದ್ರೆ ಬೆಣ್ಣೆ ಕೂದ್ಲು ತೆಗ್ದಂಗೆ ನಯ ನಾಜುಕಾಗಿ ಮಾತಾಡ್ತೀಯಂತೆ. ಹಾ? ಯಾರು ಹಂಗಂತ ಹೇಳಿದ್ದು ಮಂಜ? ಹಾ? ಇನ್ಯಾರು, ಇಲ್ಲೇ ನಿಂತಿಲ್ವಾ ನಿನ್ನ ಎದುರುಗಡೆಗೆನೆ? ಹಾ, ಭಾಗ್ಯತೆ ಲಸ್ಮತೆ ಇಷ್ಟೊತ್ತು ಮಾತಾಡ್ಕೊಂತಿದ್ರು. ಹಾ, ಆ ಗೌರಮ್ಮ ಕೆಲಸ ಆಗ್ಬೇಕು ಅಂತಂದ್ರೆ ಯಾರನ್ನ ಹೆಂಗ್ ಬೇಕಾದ್ರೂ ಮಾತಾಡ್ಸಿ ಯಾಮಾರ್ಸ್ಬಿಡ್ತಾಳೆ. ಕೆಲಸ ಇಲ್ದಿದ್ರೆ ಆ ನೋಡಿದ್ರು ನೋಡ್ದಂಗೆ ಮಕ ತಿರ್ಸ್ಕೊಂಡು ಹೋಗ್ತಾಳೆ ಅಂತ ಹೇಳಿ ಬೈಕ್ ಅಂತಿದ್ರು ಈಟತ್ತೂನು. ಹಾ, ನೀನು ಜಿಪುಣಿ ಅಂತೆ, 1 ರೂಪಾಯಿ ಖರ್ಚು ಮಾಡಕ್ಕೂ ಹಿಂದೆ ಮುಂದೆ ನೋಡ್ತೀಯಂತೆ. ಗಂಡನ್ನ ಒಳ್ಳೆ ಮಾತ್ನಾಗೆ ಬುಟ್ಟಿಗೆ ಹಾಕೊಂಡು ನೀನ್ ಹೇಳ್ದಂಗೆ ಕೇಳಂಗೆ ಇಟ್ಕೊಂಡಿದೀಯಂತೆ ನೀನು. ಹಾ, ಹಂಗಂತ ಹೇಳಿ ಇವರಿಬ್ರು ಮಾತಾಡ್ತಿದ್ರು. ಹೌದೇನೋ ಮಂಜ, ನೀನ್ ಹೇಳೋದು ನಿಜಾನಾ? ಮತ್ತೆ ನನ್ನ ಎದುರಿಗೆ ಗೌರಮ್ಮನಂತರ್ ಯಾರೂ ಇಲ್ಲ, ತುಂಬಾ ಬುದ್ಧಿವಂತೆ ಅಂತ ಹೇಳಿ ಹೊಗಳ್ತಾ ಇದ್ರು. ಹಾ, ಯಾತನ ಇಸ್ಕೊಂಡು ಹೋಗ್ಬೇಕಂದ್ರೆ ಬಂಗಾಳಿ ಮಾತಾಡ್ತೀಯಂತೆ ನೀನು. ಹಾ, ತಂದ್ ಕೊಡೋದ್ ಮಾತ್ರ ಗೊತ್ತಾಗಲ್ವಂತೆ ನಿನಗೆ. ಹಾ, ಹಂಗಂತ ಹೇಳಿ ಇವರಿಬ್ರು ಬೈಕ್ ಅಂತಿದ್ರು ನಿನ್ನ ಏಟತ್ತನ. ಹಾ, ನೀನು ಕಬಾಬ್ ತಂದ್ ಕೊಟ್ಟಿರ್ತೀನಿ, ನಿನ್ನ ಹೊಗಳ್ತಾ ಇದಾರೆ ಲಸ್ಮತ್ತೇನು ಭಾಗ್ಯತ್ತೇನು. ಏನ್ ಭಾಗ್ಯಕ್ಕಯ್ಯ ಲಸ್ಮಕ್ಕಯ್ಯ, ನನ್ನ ಬಗ್ಗೆ ಹಿಂಗೆಲ್ಲ ಮಾತಾಡಿರಲ್ಲ, ನಾನು ಜಿಪುಣಿನ? ಕೆಲ್ಸ ಆಗ್ಬೇಕು ಅಂತಂದ್ರೆ ಬಂಗಾಳಿ ಮಾತಾಡ್ಕೊಂಬತ್ತೀನ ನಾನು? ಹಾ, ಗಂಡನ ಬುಟ್ಟಿಗೆ ಹಾಕೊಂಡಿದ್ದೀನ, ಯಾರನ್ನ ಎಲ್ಲಾನು ಯಾಮಾರಿಸ್ತೀನ ನಾನು? ಅಯ್ಯೋ ಗೌರಮ್ಮ, ನಾವ್ ಹಂಗಲ್ಲ ಕಣೆ ಹೇಳಿದ್ದು. ಅದು ಜಿಪುಣಿ ಅಂತಂದ್ರೆ ನೀನು ಯಾವ್ದಕ್ಕೂ ವೇಸ್ಟ್ ಮಾಡಲ್ಲ, ದುಡ್ಡ ಖರ್ಚು ಮಾಡಲ್ಲ, ನೋಡಿ ಮಾಡಿ ನೀವು ಖರ್ಚು ಮಾಡ್ತೀಯಾ, ಬುದ್ಧಿವಂತೆ ಅಂತ ಹೇಳ್ತಿದ್ವಿ ಅಷ್ಟೇ ಕಣೆ. ಆ ಮಂಜ ಅದ್ ಏನ್ ತಿಳ್ಕೊಂಡೋ ಏನೋ, ಅವನ್ ಮಾತು ಕೇಳ್ತೀಯಲ್ಲ ನೀನು. ಆ ನಾವ್ಯಾಕೆ ನಿನ್ನ ಹಂಗ್ ಬೈಕೆಂಬ್ಲಿ? ಇಲ್ಲ ಕಣೆ, ಬೈಕೊಂಡಿಲ್ಲ ನಿನ್ನ. ಹಾ, ನಾವ್ ಬೈಕೊಂಡಿಲ್ಲ ಕಣೆ, ತುಂಬಾ ಒಳ್ಳೆಯವಳು, ಎಲ್ಲಾರ್ನು ಚೆನ್ನಾಗಿ ಮಾತಾಡಿಸ್ತಾಳೆ ಅಂತನ ಹೇಳ್ತಿದ್ವಿ ಅಷ್ಟೇನೆ. ಹಾ, ಹೋಗಿ ಹೋಗಿ ನೀನು ಈ ಹುಡ್ಗನ್ ಮಾತು ನಂಬ್ತೀಯಲ್ಲ.
ಏನೋ ಮಂಜ, ಇವ್ರು ಹಿಂಗ್ ಹೇಳ್ತಾ ಇದಾರೆ? ಹಾ, ನೀನ್ ಹೇಳಿದ್ದೆಲ್ಲ ಸುಳ್ಳ? ಇವ್ರೇನು ಮಾತಾಡ್ಕೊಂಬ್ಲಿಲ್ವಾ, ಏನು ಬೈಕೆಂಬ್ಲಿಲ್ವಾ ನನ್ನ ಅವಾಗ್ಲೇ ನಾನು ಬರೋದಕ್ಕೂ ಮುಂಚೆಲೆ? ಮತ್ತೆ ಭಾಗ್ಯತ್ತೆ, ನೀವು ಬೈಕೆಂಬ್ಲಿಲ್ವಾ ಅವಕ್ಕೈನ? ಮಂಜ, ಏನು ಹೇಳ್ತಾ ಇದ್ಯಾ? ಇಲ್ದೇ ಇರೋದೆಲ್ಲ ಯಾಕೋ ಹೇಳ್ತೀಯ ಅವಳಿಗೆ? ನಾವೆಲ್ಲ ಬೈಕೊಂಡ್ವಿ ಅವಳನ್ನ? ಹಾ, ಸುಮ್ನೆ ಜಗ ತಂದಿಕ್ಕಕ್ ಬರ್ತಾ ಇದ್ಯಾ? ಹುಡುಗನಂಗೆ ಸುಮ್ನೆ ಆಟ ಆಡ್ಕೊಂಡು ಹೋಗೋದ್ ಬಿಟ್ಟು ಇಲ್ಯಾಕೋ ನಿಂತ್ಕೊಂಡಿದ್ಯಾ ನಾವು ಮಾತಾಡೋದ್ ಕೇಳಿಸ್ಕೊಂಬಕ್ಕೆ? ಹಾ, ನಾನೇನ್ ಇಲ್ದೇ ಇರೋದೇನು ಹೇಳಿಲ್ಲ, ನೀವು ಬೈಕೊಂಡಿದ್ದು ನಿಜಾನೇ ತಾನೇ? ನಾವೆಲ್ಲ ಬೈಕೊಂಡ್ವಿ? ಹಾ, ಹೊಗಳ್ತಿದ್ವಿ ಅಷ್ಟೇ ಗೌರಮ್ಮನ. ಹಾ, ಬೈಕೊಂಡಿಲ್ಲ. ಹಂಗಾದ್ರೆ ನೀವು ನಿಮ್ ಬ್ಯಾಂಕ್ ಅಕೌಂಟಿನ ಮೇಲೆ ಪ್ರಮಾಣ ಮಾಡಿ ಹೇಳ್ರಿ. ಹಾ, ನಾವು ಗೌರಮ್ಮನ ಬೈಕೊಂಡಿಲ್ಲ ಅಂತಾನ. ಹಾ, ಪ್ರಮಾಣ ಮಾಡ್ರಮ್ಮ, ಮಂಜ ಹೇಳ್ತಾ ಇದ್ದಾನಲ್ಲ, ಬ್ಯಾಂಕ್ ಅಕೌಂಟ್ ಮೇಲೆ ಪ್ರಮಾಣ ಮಾಡ್ಬೇಕಂತೆ. ಹಾ, ಅದ್ಯಾಕೋ ಮಂಜ ಆ ಬ್ಯಾಂಕ್ ಅಕೌಂಟ್ ಮೇಲೆ ಪ್ರಮಾಣ ಮಾಡ್ರಿ ಅಂತ ಹೇಳ್ತಾ ಇದ್ಯಾ? ಹಾ, ನಾನು ಇಂಥ ಪ್ರಮಾಣ ಎಲ್ಲೂ ಕೇಳಿರ್ಲಿಲ್ಲಪ್ಪ. ಹಾ, ಆಣೆ ಪ್ರಮಾಣನ ದೇವ್ರ ಮೇಲೆ ಇಲ್ಲಾಂದ್ರೆ ತಂದೆ ತಾಯಿ ಮೇಲೆ ಮಾಡೋದ ಕೇಳಿದೀನಿ. ನೀನೇನು ಹೊಸ್ದಾಗಿ ಅಕೌಂಟಿನ ಮೇಲೆ ಪ್ರಮಾಣ ಮಾಡ್ರಿ ಅಂತ ಇದ್ಯಾ? ಯಾಕಂದ್ರೆ ಗೃಹಲಕ್ಷ್ಮಿದು 2000 ರೂಪಾಯಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ತಾನೇ ಬರೋದು. ಹಾ, ಈಗ ಅದ್ರ ಮೇಲೆ ಪ್ರಮಾಣ ಮಾಡ್ರಿ. ಹಾ, ಏನಾದ್ರೂ ಆಣೆ ಮಾಡಿ ನೀವೇನ ಸುಳ್ಳು ಹೇಳಿರಿ, ನಿಮ್ಗೆ 2000 ರೂಪಾಯಿ ಬರಲ್ಲ, ನಿಮ್ಮ ಅಕೌಂಟು ಕ್ಯಾನ್ಸಲ್ ಆಗುತ್ತೆ. ಹಾ, ಈಗ ಹೇಳ್ರಿ, ಈಗ ಪ್ರಮಾಣ ಮಾಡ್ರಿ. ಹಾ, ನಾನು ಹೇಳಿದ್ದು ಸುಳ್ಳ, ನೀವ್ ಹೇಳಿದ್ದು ಸುಳ್ಳ ಅಂತ ಹೇಳಿ ಗೊತ್ತಾಗುತ್ತೆ. ಅಯ್ಯೋ, ಈಗೇನೇ ಮಾಡೋದು ಭಾಗ್ಯಮ್ಮ? ಅಯ್ಯೋ, ಅಕೌಂಟಿನ ಮೇಲೆ ಪ್ರಮಾಣ ಮಾಡಿ ಆಮೇಲೆ ಏನಾದ್ರೂ ನನ್ನ ಅಕೌಂಟು ಕ್ಯಾನ್ಸಲ್ ಆಗಿ ನಿನ್ನ ಅಕೌಂಟು ಕ್ಯಾನ್ಸಲ್ ಆಗಿ 2000 ರೂಪಾಯಿ ಬರ್ದಂಗಾದ್ರೆ ಏನ್ ಮಾಡೋದು? ಹಾ, ಅಯ್ಯಯ್ಯೋ, ಇದಕ್ಕಿಂತನ ನಾವು ಬೈಕೊಂಡಿರೋದು ಸತ್ಯ ಅಂತ ನೀವು ಒಪ್ಕೊಂಬದೇ ಬೆಟರ್ ಕಣೆ ಭಾಗ್ಯಮ್ಮ. ಸುಮ್ ಸುಮ್ನೆ ಯಾಕೆ 2000 ರೂಪಾಯಿ ಕಳ್ಕೋಬೇಕು ಹೇಳು, ಆಣೆ ಮಾಡಿ. ಕಣೆ ಲಸ್ಮಕ್ಕ, 2000 ರೂಪಾಯಿ ಬಿಟ್ಟಿಯಾಗಿ ಯಾರು ಕೊಡ್ತಾರೆ ಹೇಳು? 10 ರೂಪಾಯಿ ಇಲ್ಲ 1 ರೂಪಾಯಿನೂ ಯಾರು ಕೊಡಲ್ಲ. ಕೊಡ್ರಿ, ನಮ್ಗೆ 1 ರೂಪಾಯಿ ಬೇಕಾಗೈತಿ ಅಂತಂದ್ರೆ. ಅಂತದ್ರಾಗೆ 2000 ರೂಪಾಯಿ ಯಾಕೆ ಕಳ್ಕೋಬೇಕು? ಹಾ, ಒಪ್ಕೊಂಬನ ಬಿಡು. ನಾವು ಬೈಕೊಂಡ್ವಿ ಅಂತ. ಏ ನನ್ನ ಮಗ ಅದ್ ಯಾವಾಗ ಬಂದ್ ನಿಂತ್ಕೊಂಡೋ ಏನು, ನೀನಾದ್ರೂ ನೋಡಿ. ಹಾ, ಯಾಕೆ ಹಿಂಗ್ ನಿಂತಿದ್ಯಾ ಅಂತ ಹೇಳಿ ಬೈದು ಕಳಿಸ್ಬೇಕು ಬೇಡವು? ಹಾ, ನನಗೆ ಏನೇ ಗೊತ್ತಿತ್ತು ಈ ನನ್ನ ಮಗ ಹಿಂಗ್ ಪಿಟ್ಟಿಂಗ್ ಇಕ್ತಾನೆ ಅಂತಾನ, ಯಾಕೋ ಬಂದ್ ನಿಂತ್ಕೊಂಡೇನ್ ಬಿಡು ಅಂತ ಹೇಳಿ ಸುಮ್ಮನಾದೆ. ಯಾಕೆ ಅಂತ ಏನು ಕೇಳಲಿಲ್ಲ. ಆದ್ರೆ ಹಿಂಗ್ ಪಿಟ್ಟಿಂಗ್ ಇಕ್ತಾನೆ ಅಂತಾನ ನನಗೆ ಇವಾಗ್ಲೇ ಗೊತ್ತಾಗಿದ್ದು. ಈಗ ಏನು ಮಾಡಕ್ಕಾಗಲ್ಲ, ವಿಧಿ ಇಲ್ದೇನೆ ತಪ್ಪು ಒಪ್ಕೋಬೇಕು ಅಷ್ಟೇನೆ ನಾವು. ಇಲ್ದಿದ್ರೆ 2000 ರೂಪಾಯಿ ಕಳ್ಕೋಬೇಕಾಗುತ್ತೆ. ಯಾಕಮ್ಮ ಇಬ್ರು ಸುಮ್ಮನಾಗ್ಬಿಟ್ರಿ? ಲಸ್ಮಕ್ಕ ಭಾಗ್ಯಮ್ಮ ಮಾತಾಡ್ರಿ. ಪ್ರಮಾಣ ಮಾಡ್ತೀರೋ ಅಥವಾ ನೀವು ಬೈಕೊಂಡಿದ್ದು ನಿಜ ಅಂತ ಹೇಳಿ ಒಪ್ಕೊಂತೀರೋ? ಹಾ, ಅದು ಗೌರಮ್ಮ, ಅದು ನಾವು ಏನಾಯ್ತು ಅಂದ್ರೆ ನಾನು ಲಸ್ಮಕ್ಕನು ಕತೆ ಪುರಾಣ ಏನು ಬೇಡ, ಅದು ಇದು ಅಂತನ ಡೈರೆಕ್ಟ್ ಆಗಿ ಮ್ಯಾಟ್ರ್ ಹೇಳ್ರಿ ಏನು ಅಂತ. ನನ್ನ ಬೈಕಂಡ್ರ ಇಲ್ವಾ ಅಷ್ಟೇ ಹೇಳ್ರಿ, ಅಷ್ಟೇನೆ. ಹಾ, ಬೈಕೊಂಡಿದ್ದೇನೋ ನಿಜ ಕಣೆ ಗೌರಮ್ಮ, ಅದು ಬೇಕ್ ಬೇಕು ಅಂತ ಹಂಗೇನು ಬೈಕೆಂಬ್ಲಿಲ್ಲ. ಸಾಕ್ ಸಾಕು, ಒಟ್ನಲ್ಲಿ ಬೈಕೊಂಡಿದ್ದೀರ ತಾನೆ, ಇನ್ನೇನು ನಾನು ಕೇಳಕ್ಕೆ ಇಷ್ಟಪಡಲ್ಲ. ಅಲ್ಲ, ಎದುರುಗಡೆ ಮಾತ್ರನ ಒಳ್ಳೆಯವರು ಅಮ್ಮಂಗೆ. ಏನು ಬೆಣ್ಣೆ ಮಾತಾಡ್ತೀರಾ ನೀವು? ಗೌರಮ್ಮ ಅಂತಾಳು ಬುದ್ಧಿವಂತಿ. ಹಂಗೆ ಹಿಂಗೆ ಅಂತೇಳಿ ವಾಗಳಿ ನನ್ನ ಹಿಂದೆ ಹಿಂಗೆಲ್ಲ ಬೈಕೆಂತೀರಾ ನೀವು? ನಾನು ಹೋಗಿ ಹೋಗಿ ನಿಮಗೆ ಕಬಾಬ್ ತಿನ್ರಿ ಅಂತೇಳಿ ತಂದ್ಕೊಟ್ನಲ್ಲ. ತತ್ತ ಇಲ್ಲಿ ಕಬಾಬ್. ಏನೋ ಅಕ್ಕಪಕ್ಕಗಳಾರು ಅಂತಂದ್ರೆ ನಾವು ಅವ್ರ ಮನೆಗೆ ಹೋಗ್ತೀವಿ ಆತನ ಇಸ್ಕೊ ಬರಕ್ಕೆ, ಅವ್ರು ನಮ್ಮ ಮನೆಗೆ ಬರ್ತಾರೆ ಅಂತ ಹೇಳಿ ನಾನು ಮಚ್ಚಿಸ್ಕೊಂಡು ಹೋಗಿದ್ದೆ ಅಷ್ಟೇನೆ. ತಂದ್ಕೊಡ್ಬೇಕು ಅನ್ಕಂಡೆ, ಅಷ್ಟೊತ್ತಿಗೆ ಮರ್ತಿ, ಅದಕ್ಕೇನೆ ಇವಾಗ ತಂದ್ಕೊಟ್ಟೆ. ಇಷ್ಟಕ್ಕೇನೆ ಇಷ್ಟೆಲ್ಲ ಮಾತಾಡಿದ್ರಲ್ಲ ನೀವೇ. ಹಂಗಾರೆ ನಮ್ಮ ಮನೆಗೆ ಏನು ಇಸ್ಕೊಂಡು ಹೋಗಕ್ ಬರೋದೇ ಇಲ್ವಾ?
ಹೋಗ್ಲಿ ಬಿಡೆ ಗೌರಮ್ಮ, ಅದಕ್ಕೆ ಯಾಕೆ ಹಿಂಗೆ ರೇಗಾಡ್ತಾ ಇದ್ಯಾ? ಹಾ, ಇಲ್ಲ ಮತ್ತೀಗ ಎದ್ರಿಗೊಂದು ಮನೇಲಿ ಒಂದು ಮಾತಾಡಿದ್ರೆ ಸಿಟ್ ಬರ್ದಂಗಿರುತ್ತಾ ಹೆಂಗ? ಮಂಜ ಕೇಳಿಸ್ಕೊಂಡು ಎಲ್ಲನ ಹೇಳವನೆ ನನಗೆ. ಹಾ, ನಿಮ್ ಬಂಡವಾಳ ಎಲ್ಲ ಗೊತ್ತಾಗೈತಿ. ಹಂಗಿದ್ಮೇಲೆ ನಿಮ್ಗೆ ಯಾಕೆ ಕೊಡ್ಬೇಕು ಕಬಾಬ? ಮಂಜು ಕೊಡ್ತೀನಿ ತಾಳ ಮಂಜ, ತಿನ್ನು ಕಬಾಬ. ಹಾ, ನನಗೆ ಕಬಾಬ್ ಕೊಡ್ತಾ ಇದ್ಯಾ? ಕೊಡ್ಗೌರ ಕೈಯ ತಿಂತೀನಿ. ಆಹಾ, ಗಮ್ ಅಂತ ವಾಸನೆ ಬರ್ತೈತಿ, ಕೊಡು ಕೊಡು. ತುಂಬಾ ಬುದ್ಧಿವಂತ ಕಣೋ ನೀನು ಮಂಜ. ಹಾ, ದೇವರಾಣೆ ಪಾವರಾಣೆ ಇಕ್ಕೇಳ್ರಿ ಅಂದಿದ್ರೆ ದೇವರಾಣೆಗೂ ನಾವು ಏನು ಬೈಕೊಂಡಿಲ್ಲ ಅಂತ ಹೇಳ್ಬಿಡಾರು ಜಲ್ದು. ಅದೇ ಅಕೌಂಟಿನ ಮೇಲೆ ಪ್ರಮಾಣ ಮಾಡ್ರಿ ಅಂದಿದ್ಕೆ ನೋಡ್ದ ಹೆಂಗ್ ಸತ್ಯ ಒಪ್ಕೊಂಡ್ರು. ಹಾ, ಬುದ್ಧಿವಂತ ಬುದ್ಧಿವಂತ. ಮತ್ತೆ ಭಾಗ್ಯತೆ, ಹೆಂಗೆ ನನ್ ಚಮಕು? ಹಾ, ಕಬಾಬ್ ಬೇಕಾ?